ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಎಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಯಾರೆಲ್ಲ ಅನೇಕ ರೀತಿಯ ಸಮಸ್ಯೆಗಳಲ್ಲಿದ್ದೀರೋ ಹಾಗೆ ಅನಾರೋಗ್ಯದ ಸಮಸ್ಯೆಯಲ್ಲಿದ್ದೀರೋ ಖಂಡಿತ ಬಾಬಾ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ಅವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಂಬಿಕೆ ಇಡಿ. ಸ್ನೇಹಿತರೆ, ಜೀವನದಲ್ಲಿ ನಾವು ಯಾವಾಗೆಲ್ಲ ಕೆಟ್ಟ ಸಮಯವನ್ನು ಎದುರಿಸ್ತೀವೋ ಆಗೆಲ್ಲ ನಮ್ಮ ಮನದಲ್ಲಿ ಒಂದು ವಿಚಾರ ಮೂಡಿ ಬರುತ್ತೆ. ಏನಪ್ಪ ಅಂದರೆ, ಹೇ ಬಾಬಾ, ಆ ಭಗವಂತ, ಆ ಪರಮಾತ್ಮ ನಮ್ಮ ಕಷ್ಟಗಳನ್ನು ಸಮಸ್ಯೆಗಳನ್ನು ಯಾಕೆ ದೂರ ಮಾಡ್ತಾ ಇಲ್ಲ, ಯಾಕೆ ನೋಡ್ತಾ ಇಲ್ಲ? ಇಷ್ಟೊಂದು ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಬೇಡ್ಕೊಳ್ತಾ ಇದ್ದೀನಿ, ಆದರೂ ಕೂಡ ಹಾಗೆ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಕೂಡ ಆಗಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾವುದೇ ರೀತಿ ಒಳ್ಳೆಯದಾಗ್ತಾ ಇಲ್ಲ ಅಂತೇಳಿ ನಮಗೆ ಕೆಲವೊಮ್ಮೆ ಅನಿಸುತ್ತೆ ಅಲ್ವಾ ಸ್ನೇಹಿತರೆ? ಕರ್ಮಕ್ಕನುಸಾರವಾಗಿ ಸುಖ ದುಃಖ ಅನ್ನುವುದು ನಮ್ಮ ಜೀವನದ ಒಂದು ಭಾಗವಾಗಿದೆ. ಜೀವನ ಅಂದಮೇಲೆ ಸಮಸ್ಯೆಗಳಿರೋದು ಸಹಜವೇ.
ಇನ್ನೇನು ನಮ್ಮ ಜೀವನವೇ ಮುಗ್ದೋಯ್ತು, ಎಲ್ಲ ಬಾಗಿಲುಗಳು ಮುಚ್ಚಿವೆ ಅಂದಾಗ
ಒಂದು ಬಾಗಿಲು ತೆರೆದಿರುತ್ತೆ ಸ್ನೇಹಿತರೆ, ಅದುವೇ ನಮ್ಮ ನಂಬಿಕೆಯ ಬಾಗಿಲು. ಅಂದರೆ ನಾವು ನಂಬಿಕೆ ಇಟ್ಟು ಗುರುವಿನ ಬಳಿ ಶರಣಾಗಿರ್ತೀವಲ್ವಾ, ಹಾಗಾಗಿ ಬಾಬಾ ತಮ್ಮ ಬಾಗಿಲನ್ನು ತೆರೆದಿರ್ತಾರೆ ಸ್ನೇಹಿತರೆ. ನಾವು ನಂಬಿಕೆ ಇಟ್ಟು ಒಳ್ಳೆಯ ಉದ್ದೇಶದೊಂದಿಗೆ ಆ ಬಾಗಿಲನ್ನು ಸೇರುವ ಪ್ರಯತ್ನ ಮಾಡಿದಾಗ ನಮ್ಮ ಭರವಸೆ ಎಂದಿಗೂ ಹುಸಿಯಾಗಲಿಕ್ಕೆ ಬಾಬಾ ಬಿಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಭರವಸೆ ಇಡೋದಾದರೆ ಆ ಗುರುವಿನಲ್ಲಿಡಿ, ಆ ಭಗವಂತನಲ್ಲಿಡಿ, ಜಗತ್ತಿನ ಮೇಲಲ್ಲ. ನಾವು ಬಾಬಾನೆದುರಿಗೆ ನಿಂತ್ಕೊಂಡು ಈ ರೀತಿಯಾಗಿ ಮಾತನಾಡೋಣ. ಯಾವ ರೀತಿ ಅಂದರೆ, ಬಾಬಾ ಅಪರಾಧಿಯಾಗಿರುವೆ ನಾನು ಅಂತ ಹೇಳಿದಾಗ ಬಾಬಾ ಹೇಳ್ತಾರೆ, ನಾನು ಕ್ಷಮಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ನಾನು ಸಮಸ್ಯೆಯಲ್ಲಿರುವೆ ತಂದೆ ಅಂತ ಹೇಳಿ ಬಾಬಾರವರನ್ನು ಕೇಳಿದಾಗ ನಾನು ಎಲ್ಲ ಬಗೆಹರಿಸಿಕೊಡ್ತೀನಿ ಅಂತ ಹೇಳಿ ಬಾಬಾರವರು ಹೇಳ್ತಾರೆ. ನಾನು ಒಂಟಿಯಾಗಿರುವೆ ತಂದೆ ಅಂತ ಹೇಳಿ ಬೇಡ್ಕೊಂಡಾಗ ಬಾಬಾ ಹೇಳ್ತಾರೆ, ಸದಾ ನಾನೇ ಸ್ವಯಂ ನಿನ್ನ ಜೊತೆಗಿರ್ತೀನಿ ಅಂತ ಹೇಳ್ತಾರೆ. ಹಾಗೆ ನಾನು ಎದೆಗೊಂದಿರುವೆ ಬಾಬಾ ಅಂತ ಹೇಳಿ ನಾವು ಅಂಗಲಾಚಿದಾಗ ಬಾಬಾ ಹೇಳ್ತಾರೆ, ಆತ್ಮವಿಶ್ವಾಸದಿಂದ ತಲೆ ಎತ್ತಿ ನೋಡು, ಎಲ್ಲ ಕಡೆ ನಾನೇ ನಿನಗೆ ಕಾಣಿಸ್ತೀನಿ ಅಂತ ಹೇಳಿ. ಹಾಗಾಗಿ ಸ್ನೇಹಿತರೆ, ನಾವು ಬಾಬಾನಲ್ಲಿ ಯಾವಾಗಲೇ ಪ್ರಾರ್ಥನೆ ಮಾಡಿದರೂ ಸಹ, ಹೇ ಸಾಯಿ, ಯಾವಾಗಲಾದರೂ ನಿಮ್ಮ ಕೈ ಹಿಡಿದು ನಡೆಯೋದನ್ನು ನಾನು ಮರೆತರೂ ಕೂಡ ನೀವು ನನ್ನನ್ನು ಎದೆಗಪ್ಪಿಕೊಳ್ಳೋದನ್ನು ಎಂದಿಗೂ ಮರಿಬೇಡ್ರಿ. ನಾನೆಂದಿಗಾದರೂ ನನ್ನ ಜೊತೆ ನೀವು ಇರಬೇಕು, ನಡಿಬೇಕು ಅಂತ ಹೇಳೋದನ್ನು ಮರೆತರೂ ಕೂಡ ಆ ಸಮಯದಲ್ಲಿ ಸ್ವಯಂ ನನ್ನ ಜೊತೆ ನೀವು ಸಾಗುವುದನ್ನು ಎಂದಿಗೂ ಮರಿಬೇಡಿ. ಹಾಗೆ ನಿರ್ಬಲರ ಮೇಲೆ ದುರ್ಬಲರ ಮೇಲೆ ಶಕ್ತಿ ಪ್ರಯೋಗವನ್ನು ಮಾಡುವಂತಹ ಬುದ್ಧಿ ನನಗೆ ಎಂದಿಗೂ ಕೊಡಬೇಡ್ರಿ ಅಂತಲೇ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಮ್ಮಲ್ಲಿ ಎಂದಿಗೂ ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳು, ಅಹಂಕಾರ ಮೂಡದೇ ಇರೋ ಹಾಗೆ ನಮಗೆ ರಕ್ಷಣೆ ಕೊಡ್ರಿ ಅಂತ ಹೇಳಿ ಬೇಡ್ಕೊಳ್ಬೇಕು. ಜನರನ್ನು ಮೋಸ ಮಾಡುವಂತಹ ವಂಚಿಸುವ ಜ್ಞಾನವೂ ನನಗೆ ಬೇಡ.
ದ್ವೇಷಿಸುವ ಮದವೂ ಬೇಡ ತಂದೆ ಎನ್ನುವುದು ನಮ್ಮ ದಿನನಿತ್ಯದ ಒಂದು ಪ್ರಾರ್ಥನೆಯ ಭಾಗವಾಗಿರಬೇಕು ಸ್ನೇಹಿತರೆ. ಬಾಬಾ ಸದಾ ಹೇಳ್ತಾರೆ, ಮನುಷ್ಯನ ಧೈರ್ಯ ಹಾಗೂ ಧರ್ಮದ ಪರೀಕ್ಷೆ ಕಠಿಣ ಸಮಸ್ಯೆಗಳಲ್ಲೇ ಆಗತ್ತಂತೆ. ಹಾಗಾಗಿ ಸಮಯ ಅನ್ನೋದು ನಮ್ಮ ವಿರುದ್ಧವಾಗಿ ನಡೀತಿದೆ ಅಂದಾಗ ನಾವು ಶಾಂತವಾಗಿರಬೇಕು, ತಾಳ್ಮೆಯಿಂದ ಇರಬೇಕು. ಭಗವಂತ ಮನುಷ್ಯನನ್ನ ಸೃಷ್ಟಿಸಿದಾಗ ಭಗವಂತನಿಗೆ ಭಗವಂತ ಮನುಷ್ಯನಿಗೆ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ರಂತೆ. ಆದರೆ ಒಂದೇ ಒಂದು ವಸ್ತು ಆ ಮನುಷ್ಯನ ಕೈ ಜಾರಿ ಕೆಳಗೆ ಬೀಳತ್ತೆ. ಆಗ ಮನುಷ್ಯ ಇಷ್ಟೊಂದು ವಸ್ತುಗಳನ್ನು ಹಿಡಿದಿರ್ತಾನಲ್ಲ, ಹಾಗಾಗಿ ಒಂದು ವಸ್ತು ಕೈ ಜಾರಿ ಬಿದ್ದಿದ್ರ ಬಗ್ಗೆ ಅವನು ಚಿಂತೆ ಮಾಡೋದಿಲ್ಲ. ಕ್ಷಣವೇ ಭಗವಂತ ಅದನ್ನ ತನ್ನ ಕಾಲಿನಲ್ಲಿ ಒತ್ತಿ ಮುಚ್ಚಿಟ್ಕೊಳ್ತಾರಂತೆ. ಮನುಷ್ಯ ಅಲ್ಲಿಂದ ಹೋದ ಮೇಲೆ ದೇವರನ್ನ ಪ್ರಕೃತಿ ಪ್ರಶ್ನೆ ಮಾಡತ್ತಂತೆ, ಹೇ ಭಗವಂತ, ನೀವು ನಿಮ್ಮ ಚರಣದಡಿಯಲ್ಲಿ ಏನನ್ನ ಅದುಮಿ ಮುಚ್ಚಿ ಇಟ್ಕೊಂಡ್ರಿ ಅಂತ ಹೇಳಿ. ಅದನ್ನ ಆ ಮನುಷ್ಯನಿಗೆ ಹಿಂತಿರುಗಿ ಕೊಡ್ಲೇ ಇಲ್ಲ ಅಂತ ಹೇಳಿ ಆ ಭಗವಂತನನ್ನ ಆ ಪ್ರಕೃತಿ ಪ್ರಶ್ನೆ ಮಾಡಿದಾಗ ಭಗವಂತ ಹೇಳ್ತಾರಂತೆ, ನಾನು ನನ್ನ ಚರಣದಡಿಯಲ್ಲಿ ಶಾಂತಿಯನ್ನ ಮುಚ್ಚಿಟ್ಟಿರುವೆ. ಮನುಷ್ಯ ಸದಾ ಇದಕ್ಕಾಗಿ ಹಂಬಲಿಸುತ್ತಲೇ ಇರುತ್ತಾನೆ. ಇದಕ್ಕಾಗಿ ಅವನು ಎಲ್ಲ ಕಡೆ ತಿರುಗ್ತಾನೆ, ಹುಡುಕ್ತಾನೆ. ಆದರೆ ಈ ವಿಷಯದಲ್ಲಿ ಅವನು ಸೋಲ್ತಾನೆ. ನಂತರ ಕೊನೆಗೆ ಅವನಿಗೆ ಶಾಂತಿ ನನ್ನ ಚರಣದಲ್ಲಿ ಬಂದ ಮೇಲೆಯೇ ಸಿಗುತ್ತೆ ಅಂತ ಹೇಳಿ ಭಗವಂತ ಆ ಪ್ರಕೃತಿಗೆ ಹೇಳ್ತಾನಂತೆ. ಸ್ನೇಹಿತರೆ, ಗುರುವಿನಲ್ಲಿ ಎರಡು ಅದ್ಭುತ ಶಕ್ತಿಗಳಿವೆ. ಒಂದು ಮಾಯೆ, ಇನ್ನೊಂದು ಭಕ್ತಿ. ಯಾರೋ ಒಬ್ಬ ಭಕ್ತ ಬಾಬಾನಲ್ಲಿ ಹೋಗಿ ಪ್ರಾರ್ಥನೆಯನ್ನ ಮಾಡಿ ಪ್ರಾರ್ಥಿಸಿದಾಗ ಬಾಬಾ ಕೇಳ್ತಾರಂತೆ, ನಿನಗೆ ಏನ್ ಬೇಕು, ಮಾಯೆ ಬೇಕು ಅಥವಾ ಭಕ್ತಿ ಬೇಕು ಅಂತ ಹೇಳಿ ಕೇಳ್ತಾರಂತೆ ಬಾಬಾ. ಆಗ ಆ ಭಕ್ತ ಕೇಳ್ತಾರಂತೆ, ಬಾಬಾ ಇವೆರಡರಲ್ಲೂ ಏನು ಅಂತರವಿದೆ ಅಂತ ಹೇಳಿ ಪ್ರಶ್ನೆಯನ್ನ ಬಾಬಾನಿಗೆ ಮಾಡಿದಾಗ ಬಾಬಾ ಹೇಳ್ತಾರಂತೆ, ಮಗು, ಎರಡರಲ್ಲೂ ಒಂದೇ ಅಂತರವಿದೆ. ನೀನು ಸದಾ ಜೀವನದಲ್ಲಿ ಕುಣಿತಾನೆ ಇರಬೇಕು ಅಂದ್ರೆ ಈ ಮಾಯೆಯನ್ನ ಕರ್ಕೊಂಡು ಹೋಗು, ಅದೇ ನೀನು ನನ್ನನ್ನ ಕುಣಿಸ್ಬೇಕು ಅಂತ ಹೇಳಿದ್ರೆ ಭಕ್ತಿಯನ್ನ ಕರ್ಕೊಂಡು ಹೋಗು ಅಂತ ಹೇಳ್ತಾರಂತೆ. ಯಾಕಂದ್ರೆ ಜೀವ ಯಾರ ವಶದಲ್ಲಿರುತ್ತೋ ಅದರ ಹೆಸರೇ ಮಾಯೆ, ಅದೇ ಭಗವಂತ ಯಾರ ವಶದಲ್ಲಿರ್ತಾನೋ ಅದರ ಹೆಸರೇ ಭಕ್ತಿ ಅಂತ ಹೇಳಿ ಬಾಬಾ ಹೇಳ್ತಾರಂತೆ. ಸ್ನೇಹಿತರೆ, ಭಗವಂತನ ರಾಜ್ಯದಲ್ಲಿ ಸಮಸ್ತ ಜಗತ್ತು ಕುಣಿಯುತ್ತದಂತೆ. ಅದೇ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಭಕ್ತನ ಭಕ್ತಿಯ ರಾಜ್ಯದಲ್ಲಿ ಭಗವಂತ ಕುಣಿತಾ ಇರ್ತಾನಂತೆ. ಮತ್ತೊಮ್ಮೆ ಯಾರೋ ಕೇಳ್ತಾರಂತೆ, ಭಕ್ತಿ ಅಂತ ಹೇಳಿದ್ರೆ ಏನು ಬಾಬಾ ಅಂತ ಹೇಳಿ. ಅದಕ್ಕೆ ಬಹಳ ಸುಂದರವಾದ ಉತ್ತರ ಬಾಬಾ ಕೊಡ್ತಾರಂತೆ. ಭಕ್ತಿ ಕೈಕಾಲುಗಳಿಂದ ಮಾಡೋದೇ ಆಗಿದ್ರೆ ವಿಕಲಾಂಗರು ಅದನ್ನ ಮಾಡಲಾಗ್ತಿರ್ಲಿಲ್ಲ. ಹಾಗೆ ಭಕ್ತಿ ಕಣ್ಣುಗಳಿಂದಲೂ ಆಗೋದಿಲ್ಲ, ಕುರುಡರು ಭಕ್ತಿ ಮಾಡಲಾಗ್ತಾ ಇರ್ಲಿಲ್ಲ. ಹಾಗೆ ಭಕ್ತಿ ಎನ್ನುವುದು ಕೇಳುವುದು ಕೇಳುವುದರಿಂದಲೂ ಆಗೋದಿಲ್ಲ. ಇಲ್ಲವೆಂದ್ರೆ ಕಿವುಡರು ಮತ್ತೆ ಮೂಕರು ಎಂದಿಗೂ ಭಕ್ತಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಹಾಗೆ ಭಕ್ತಿ ಎನ್ನುವುದು ಧನ, ಸಂಪತ್ತು, ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಯಾಕಂದ್ರೆ ಬಡವರು, ನಿಸ್ಸಹಾಯಕರು ಮಾಡಲಾಗ್ತಾ ಇರ್ಲಿಲ್ಲ ಅಂತ ಹೇಳಿ ಬಾಬಾ ಆ ಭಕ್ತರಿಗೆ ಹೇಳ್ತಾರಂತೆ. ಭಕ್ತಿ ಕೇವಲ ಭಾವದಿಂದ ಆಗತ್ತೆ, ಒಂದು ಅವಿನಾಭಾವ ಅನುಭವವಾಗಿದೆ, ಅದನ್ನ ಯಾವುದರಿಂದಲೂ ಅಳೆಯಲು ಸಾಧ್ಯವಿಲ್ಲ ಅಂತೇಳಿ ಬಾಬಾ ಹೇಳ್ತಾರಂತೆ.
ಭಕ್ತಿ ಅನ್ನುವುದು ಹೃದಯದಿಂದ ಶುರುವಾಗಿ ವಿಚಾರದವರೆಗೆ ಬರುತ್ತೆ. ಹಾಗಾಗಿ ಭಕ್ತಿಯನ್ನ ಯಾವುದರಿಂದಲೂ ತೂಗಲು ಸಾಧ್ಯವಿಲ್ಲ. ಅದು ಒಬ್ಬ ಪ್ರಾಮಾಣಿಕ ಭಕ್ತನ ಮನಸ್ಸನ್ನ ಅವಲಂಬಿಸಿರುತ್ತೆ ಅಂತ ಹೇಳಿ ಬಾಬಾ ಹೇಳ್ತಾರಂತೆ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ, ನಮ್ಮ ಪ್ರೇಮ ಒಬ್ಬ ಗುರುವಿನ ಮೇಲಾಗಿರ್ಬೋದು, ಇಲ್ಲವೇ ಭಗವಂತನ ಮೇಲೇ ಆಗಿರ್ಬೋದು, ಆತ್ಮದಿಂದ ಜೊತೆಯಾಗಿ ಸಂಬಂಧಗಳಲ್ಲಿ ಬದಲಾಗುತ್ತಂತೆ. ಭಕ್ತಿ ಎನ್ನುವುದು ಭಾವನೆಯ ಸತ್ಯವಾದ ಸಾಗರವಾಗಿದೆ. ಕೆಲವೊಮ್ಮೆ ಮನುಷ್ಯರ ಸ್ವಭಾವ ಹೇಗಾಗ್ಬಿಡುತ್ತೆ ಅಂದ್ರೆ, ಸುಖದಲ್ಲಿ ಸಂತೋಷದಲ್ಲಿ ನಾವು ವೈಭೋಗದಿಂದ ಮೆರಿತಾ ಇರ್ಬೇಕಾದ್ರೆ ಭಗವಂತನ ನೆನೆಯೋದೇ ಇಲ್ಲ. ಅದೇ ಮನುಷ್ಯನಿಗೆ ದುಃಖದಲ್ಲಿ ಎಲ್ಲಕ್ಕಿಂತ ಮೊದಲು ಭಗವಂತನ ನೆನಪಾಗತ್ತೆ. ಆದ್ರೆ ದೇವರು ಯಾವಾಗೆಲ್ಲ ಮನುಷ್ಯರಿಗೆ ನೆನಪಾಗ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಯಾವಾಗ ಗೊತ್ತಾ? ಧರ್ಮಾತ್ಮರಿಗೆ ಎಲ್ಲಾ ಸಮಯದಲ್ಲೂ ಭಗವಂತ ನೆನಪಾಗ್ತಾನಂತೆ. ಹಾಗೆ ಪಾಪಿಗಳಿಗೆ ಮೃತ್ಯುವಿನ ಸಮಯದಲ್ಲಿ ಭಗವಂತ ನೆನಪಾಗ್ತಾನಂತೆ. ರೈತನಿಗೆ ಮಳೆ ಆಗ್ತಾ ಇಲ್ಲ, ಬರಗಾಲ ಬಂದಾಗ ಭಗವಂತನನ್ನ ಸ್ಮರಣೆ ಮಾಡ್ತಾನಂತೆ. ಹಾಗೆ ಕಳ್ಳನಿಗೆ ತಾನು ಕದ್ದ ವಸ್ತುವಿನ ಜೊತೆಗೆ ಸಿಕ್ಕಿ ಹಾಕಿಕೊಂಡಾಗ ಭಗವಂತನು ನೆನಪಿಗೆ ಬರ್ತಾನಂತೆ. ಹಾಗೆ ಬಡವನಿಗೆ ಹಸಿವಾದಾಗ, ಇನ್ನು ಕೆಲವರಿಗೆ ಅನಾರೋಗ್ಯದ ಸಮಯದಲ್ಲಿ, ಒಬ್ಬ ಜಿಪುಣನಿಗೆ ತಾನು ಕೂಡಿಟ್ಟ ಹಣವನ್ನೆಲ್ಲ ಕಳ್ಕೊಂಡಾಗ ಭಗವಂತನ ನೆನಪಾಗತ್ತಂತೆ. ಹಾಗೆ ಒಬ್ಬ ವ್ಯಾಪಾರಿಗೆ ನಷ್ಟವಾದಾಗ ಭಗವಂತನ ನೆನಪಾಗತ್ತಂತೆ. ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಾಗ ಭಗವಂತನ ನೆನಪಾಗತ್ತಂತೆ. ಮನುಷ್ಯನಿಗೆ ವಿಪರೀತ ಪರಿಸ್ಥಿತಿಗಳಲ್ಲೇ ಭಗವಂತನ ನೆನಪಾಗೋದಂತೆ ಸ್ನೇಹಿತರೆ. ಈ ಪ್ರಪಂಚದಲ್ಲಿ ಹೇಳಲಿಕ್ಕೆ ಆಗದಷ್ಟು ಬಣ್ಣಗಳಿವೆ, ಆದರೆ ಅದರಲ್ಲಿ ಶಾಂತವಾದ ಬಣ್ಣ ಬಿಳಿ ಬಣ್ಣ. ಅದು ಎಲ್ಲದಕ್ಕಿಂತ ಉತ್ತಮವಾದ ಬಣ್ಣ ಸ್ನೇಹಿತರೆ. ಹಾಗೆ ತಿನ್ನಲು ಕೂಡ ಇಲ್ಲಿ ಪ್ರಪಂಚದಲ್ಲಿ ನಾನಾ ತರ ಖಾದ್ಯಗಳು ನಮಗೆ ಸಿಗ್ತವೆ. ಆದ್ರೂ ಕೂಡ ಒಂದು ದಿನ ನಾವು ಉಪವಾಸ ಮಾಡಿದ್ರೆ ಅದೇ ನಮ್ಮ ಶರೀರಕ್ಕೆ ಉತ್ತಮವಾದ ಆರೋಗ್ಯವನ್ನ ಕೊಡುತ್ತಂತೆ. ಹಾಗೆ ಶಬ್ದಕೋಶದಲ್ಲಿ ಅಸಂಖ್ಯಾತ ಶಬ್ದಗಳಿದ್ರೂ ಮೌನವಾಗಿರೋದೇ ಬಹಳ ಉತ್ತಮವಾದ ಫಲವನ್ನ ಕೊಡುತ್ತಂತೆ. ನೋಡಲು ಸಾಕಷ್ಟು ವಸ್ತುಗಳಿದ್ರು ಜಾಗಗಳಿದ್ರು ನಮ್ಮೊಳಗೆ ನಮ್ಮನ್ನ ನೋಡಿಕೊಳ್ಳುವುದೇ ಬಹಳ ಉತ್ತಮ. ಸ್ನೇಹಿತರೆ, ಬಂಗಾರದ ಲಂಕೆ, ಪುಷ್ಪಕ ವಿಮಾನ ರಾವಣನ ಬಳಿ ಇತ್ತು. ರಾಮ ವನವಾಸವನ್ನ ಮಾಡ್ಬೇಕಾಯಿತು. ಹಾಗೆ ರಾಜ್ಯ ಸಮೃದ್ಧಿ ಎಲ್ಲ ಕಂಸನ ಬಳಿ ಇತ್ತು. ಆದರೂ ಕೂಡ ಜೈಲಲ್ಲಿ ಶ್ರೀಕೃಷ್ಣನ ಜನನವಾಯಿತು. ರಾಜ್ಯ ಮಹಲಲ್ಲಿ ಕೌರವರಿದ್ರು, ಆದ್ರೆ ಪಾಂಡವರು ವನವಾಸ ಅನುಭವಿಸಿದ್ರು. ಸಂಘರ್ಷ ಅನ್ನುವುದು ಯಾವಾಗ್ಲೂ ಸತ್ಯದ ಜೊತೆಗೇ ಇರುತ್ತೆ, ನಡೆಯುತ್ತದೆ. ಸತ್ಯಕ್ಕಾಗಿ ಭಗವಂತನಿಗೂ ಕೂಡ ಸಂಘರ್ಷ ಮಾಡ್ಲೇಬೇಕಾಯ್ತು ಅಲ್ವಾ? ಇನ್ನು ನಾವು ಮನುಷ್ಯರು, ನಮ್ಮಿಂದ ಸತ್ಯದ ಶೋಧನೆ ಆಗಾಗ ಭಗವಂತ ತೆಗೆದುಕೊಳ್ತಾನೆ ಇರ್ತಾನೆ ಅಲ್ವಾ? ಯಾಕಂದ್ರೆ ನಾವು ಅವನಂಶ ಅಲ್ವಾ? ನಮ್ಮಲ್ಲೂ ಕೂಡ ಅವನ ಗುಣಗಳನ್ನ ಜಾಗೃತಗೊಳಿಸುವ ಕ್ರಿಯೆ ಈ ಕಷ್ಟ ದುಃಖ ಸಮಸ್ಯೆಗಳು ಸ್ನೇಹಿತರೆ. ಅದಕ್ಕಿಂತ ಮಿಗಿಲಾಗಿ ಭಗವಂತ ನ್ಯಾಯವಾದಿ, ನಮ್ಮ ಕರ್ಮಕ್ಕೆ ತಕ್ಕ ಫಲವನ್ನೇ ಕೊಡ್ತಾರೆ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಕೇಳಿದ್ರೆ ಹೇಗ್ ಸಾಧ್ಯ? ನಾವೇನನ್ನ ಬಿತ್ತಿದೀವೋ ಅದರ ಫಲವನ್ನೇ ಭಗವಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಗೆ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವೊಮ್ಮೆ ನಾವ್ ಹೇಳ್ತೀವಲ್ವಾ, ನಾವು ಜೀವನದಲ್ಲಿ ಎಷ್ಟು ಒಳ್ಳೆ ಕೆಲಸವನ್ನ ಮಾಡಿದೀವಿ, ಸತ್ಯವಂತರಾಗಿದ್ದೀವಿ, ಒಳ್ಳೆ ರೀತಿಯಲ್ಲಿ ನಡ್ಕೊಳ್ತಾ ಇದೀವಿ, ಆದ್ರೂ ಕೂಡ ನಮ್ಮ ಜೀವನದಲ್ಲಿ ಕಷ್ಟ ಅನುಭವಿಸ್ತಾ ಇದೀವಿ ಅಂತ ಹೇಳಿ. ಆ ಮಾತು ಸತ್ಯವಾದ ವಾಸ್ತವ ನಿಜ ಕೂಡ ಹೌದು. ಆದ್ರೆ ಇಂತಹ ಜನರ ಜೊತೆನೆ ಭಗವಂತ ಯಾವಾಗ್ಲೂ ವಾಸ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಅವ್ರ ಜೊತೆಗೆ ಅವರು ನಿಲ್ಲೋದು ಯಾವಾಗ್ಲೂ. ಜೀವನವೆಂಬ ಪುಸ್ತಕವನ್ನ ಧೈರ್ಯ ಮತ್ತು ಆತ್ಮವಿಶ್ವಾಸ, ಒಳ್ಳೆಯ ಉದ್ದೇಶದ ಭರವಸೆಯೊಂದಿಗೆ ಕವರ್ ಮಾಡ್ಬೇಕು. ಅಂದ್ರೆ ಒಂದು ಬೈಂಡ್ ಇರ್ಬೇಕು ಅದಕ್ಕೆ. ಯಾಕಂದ್ರೆ ಇದೇ ಎಲ್ಲಾ ಹಾಳೆಗಳನ್ನ ಒಂದು ಕಡೆ ಒಟ್ಟಾಗಿ ಇಡುತ್ತಂತೆ. ಕೇವಲ ತಲೆ ಬಗ್ಗಿಸೋದ್ರಿಂದ ಬಾಬಾ ಸಿಗೋದಿಲ್ಲ, ಭಗವಂತ ಒಲಿಯೋದಿಲ್ಲ. ಮನಃಪೂರ್ವಕವಾಗಿ ಒಳ್ಳೆಯ ಉದ್ದೇಶಗಳ ಸೇವೆಯಿಂದ, ಶ್ರದ್ಧೆಯಿಂದ, ಸಮರ್ಪಣಾ ಭಾವದಿಂದ ತಲೆ ಬಾಗ್ಬೇಕು. ಕೆಲವೊಮ್ಮೆ ನಮ್ಮ ಪರಿಸ್ಥಿತಿ, ಸಮಸ್ಯೆ, ದುಃಖ, ಕಷ್ಟಗಳು ನಮ್ಮನ್ನ ಚಿಂತೆ ಮಾಡುವಂತೆ ಮಾಡ್ತವೆ ಅಲ್ವಾ? ನಮ್ಮ ಹಿಡಿತದಲ್ಲಿ ನಾವಿರೋದಿಲ್ಲ ಅಂತಹ ಪರಿಸ್ಥಿತಿಗಳಲ್ಲಿ. ಇದರಿಂದ ಏನಾಗತ್ತೆ, ಇದರ ಪರಿಣಾಮ ಏನಾಗತ್ತೆ ಗೊತ್ತಾ? ಸಮಯದ ವ್ಯರ್ಥ ಹಾಗೂ ಭವಿಷ್ಯದ ನಾಶ ಆಗತ್ತೆ. ಅದು ಬಿಟ್ಟು ಆ ಸಮಯದಲ್ಲಿ ನಾವು ಸರಿಯಾದ ತೀರ್ಮಾನಗಳನ್ನ ತಗೊಂಡು ಭಗವಂತನಲ್ಲಿ ಶರಣಾಗಿ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನ ಮಾಡಿದಾಗ ಖಂಡಿತ ಆ ಭರವಸೆಯನ್ನ ಭಗವಂತ ಉಳಿಸ್ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ. ಅದೇ ವಿಶ್ವಾಸವಾಗಿ ನಮ್ಗೆ ಜೀವನದುದ್ದಕ್ಕೂ ಸಿಗ್ತಾ ಹೋಗುತ್ತೆ. ಬ್ರಹ್ಮಾಂಡದ ಪ್ರಕ್ರಿಯೆ ಕೂಡ ಹಾಗೇ ಇದೆ ಇದೆ ನೀನು ಪದೇ ಪದೇ ದುಃಖ, ನಾನು ಕೆಟ್ಟವನು, ನನ್ನ ಹಣೆ ಬರಹ ಹೀಗೆ, ಕಷ್ಟ ಇದಾವೆ, ಸಮಸ್ಯೆಗಳಿದಾವೆ, ನಾನೊಬ್ಬ ಪಾಪಿ, ಅನಾರೋಗ್ಯ ನನ್ನನ್ನು ಕಾಡ್ತಾ ಇದೆ ಅಂತೇಳಿ ಪದೇ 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 ನೀನು ಅವುಗಳನ್ನೇ ನೆನಪು ಮಾಡ್ಕೊಳ್ತಾ ಇದ್ರೆ ಅವುಗಳೇ ನಿನಗೆ ಸಿಗ್ತಾ ಹೋಗ್ತವೆ. ಅದು ಬಿಟ್ಟು ನನ್ನಿಂದ ಎಲ್ಲ ಸಾಧ್ಯ, ನಾನು ಈ ಅನಾರೋಗ್ಯದಿಂದ ಹೊರಗೆ ಬರ್ತೀನಿ, ಒಳ್ಳೆಯ ಕೆಲಸವನ್ನ ಮಾಡ್ತೀನಿ, ನನ್ನಿಂದನೂ ಕೂಡ ಒಳ್ಳೆಯ ಉದ್ದೇಶದ ಕರ್ಮಗಳಾಗ್ತವೆ, ನಾನು ಕೂಡ ಒಳ್ಳೆಯ ಕೆಲಸವನ್ನ ಮಾಡಬಲ್ಲೆ, ಒಳ್ಳೆಯದನ್ನ ಯೋಚಿಸಬಲ್ಲೆ, ಒಳ್ಳೆಯದನ್ನ ಮಾಡಬಲ್ಲೆ, ಒಳ್ಳೆಯ ಸೇವೆಯನ್ನ ಮಾಡಬಲ್ಲೆ ಅನ್ನುವ ವಿಚಾರಗಳು, ನಾನು ಕೂಡ ಸಂತೋಷವಾಗಿದ್ದೀನಿ, ಸಂತೋಷವಾಗಿರ್ತೀನಿ, ನನ್ನ ಜೀವನ ಕೂಡ ಸುಧಾರಣೆ ಆಗತ್ತೆ, ನಾನು ಕೂಡ ಜೀವನದಲ್ಲಿ ಒಂದು ಸಾಧನೆಯನ್ನ ಮಾಡ್ತೀನಿ ಅಂತೇಳಿ ನೀನ್ ಯಾವಾಗ ಅಂದ್ಕೊಂಡು ಒಂದು ನಂಬಿಕೆಯ ಭರವಸೆಯ ಹೆಜ್ಜೆ ಇಡ್ತೀಯೋ ಅದೇ ರೀತಿ ಬ್ರಹ್ಮಾಂಡ ನಿನಗೆ ಸ್ಪಂದಿಸುತ್ತೆ, ನೀನ್ ಬೇಡಿದ್ದನ್ನೇ ನಿನಗೆ ಕೊಡ್ತಾ ಹೋಗುತ್ತೆ ಅಂತಾನೆ ಬಾಬಾ ಯಾವಾಗ್ಲೂ ಹೇಳೋದು ಸ್ನೇಹಿತರೆ. ಇದು ಸತ್ಯವಾದ ಮಾತು ಕೂಡ. ಅಂದ್ರೆ ನಮ್ಮ ಮನಸ್ಸು ಏನನ್ನ ಕೇಂದ್ರೀಕರಿಸಿ ತನ್ನಲ್ಲಿ ಸಂಗ್ರಹಣೆ ಮಾಡ್ಕೊಳ್ಳುತ್ತೋ ಅದರ ವಿಚಾರವನ್ನ ಸುಪ್ತ ಮನಸ್ಸು ಸಕ್ರಿಯಗೊಳಿಸಿಕೊಡುತ್ತಂತೆ. ಹಾಗಾಗಿ ನಮಗೂ ಬ್ರಹ್ಮಾಂಡಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ಅದರ ಅಂಶವೇ ನಾವಾಗಿದ್ದೀವಿ ಅಲ್ವಾ? ಬಾಬಾ ಸದಾ ಹೇಳ್ತಾ ಇದ್ರು, ಕತ್ತಲಲ್ಲಿ ಬೆಳಗುವ ಪ್ರಕಾಶಮಾನವಾದ ಜ್ಯೋತಿಯ ತರ ಸತ್ಯವೂ ಕೂಡ, ನಿನ್ನ ಪ್ರಾಮಾಣಿಕತನವೂ ಕೂಡ, ನೀನು ಮಾಡಿದ ಸೇವೆಯೂ ಕೂಡ, ಹಾಗೆ ನಿನ್ನ ಒಳ್ಳೆಯ ಕರ್ಮದ ಉದ್ದೇಶಗಳು ಸಹ ಹೊಳಿತಾನೆ ಇರ್ತವೆ ಅಂತ ಹೇಳಿ ಸ್ನೇಹಿತರೆ. ಆದ್ದರಿಂದ ಮನುಷ್ಯ ಯಾವಾಗ್ಲೂ ಸತ್ಯದ ದಾರಿಯಲ್ಲೇ ಹೋಗ್ಬೇಕು, ಪ್ರಾಮಾಣಿಕವಾಗಿ ನಡ್ಕೊಳ್ಬೇಕು, ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು, ಹಾಗೆ ಸೇವೆ, ದಾನ, ಧರ್ಮವನ್ನ ಮಾಡ್ತಾನೆ ಇರ್ಬೇಕು ಅಂತಾನೆ ಬಾಬಾ ಸದಾ ಹೇಳ್ತಾ ಇದ್ರು ಸ್ನೇಹಿತರೆ. ಮೃತ್ಯುವೆನ್ನುವುದು ಒಂದು ಅಚಲವಾದ ಅಟಲವಾದ ಸತ್ಯವಾಗಿದೆ. ಇದನ್ನ ಬದಲಿಸಲು ಎಂದಿಗೂ ಸಾಧ್ಯವಿಲ್ಲ. ಸೃಷ್ಟಿಯ ರಚನೆಯಾದಾಗಿನಿಂದಲೂ ಹುಟ್ಟು ಮತ್ತು ಸಾವುಗಳ ಚಕ್ರ ತಿರುಗುತ್ತಲೇ ಇದೆ. ಮನುಷ್ಯ ಎಷ್ಟೇ ಓದಿ, ಎಷ್ಟೇ ತಿಳಿದುಕೊಂಡ್ರು, ಎಷ್ಟೇ ಈ ಪ್ರಪಂಚ ಸುತ್ತಿದರೂ ಕೂಡ, ಜಗತ್ತನ್ನ ಆಳಿದ್ರೂ ಸಹ ತನ್ನನ್ನ ತಾನು ಎಲ್ಲಿಯವರೆಗೂ ತಿಳಿದುಕೊಳ್ಳೋದಿಲ್ಲೋ ಅಲ್ಲಿಯವರೆಗೂ ಅವನು ಅಜ್ಞಾನಿಯೇ. ಬಾಬಾ ಒಂದು ಮಾತನ್ನ ಯಾವಾಗ್ಲೂ ಹೇಳ್ತಾ ಇದ್ರು, ನೀವು ಜೀವನದಲ್ಲಿ ಎಷ್ಟು ಸರಿ ಇದ್ದೀರಾ, ಎಷ್ಟು ಸರಿ ಇಲ್ಲ ಅನ್ನೋದನ್ನ ಎರಡು ಜನ ಮಾತ್ರ ತಿಳಿದಿರ್ತಾರೆ. ಒಂದು ಪರಮಾತ್ಮ, ಇನ್ನೊಂದು ನಿಮ್ಮ ಅಂತರಾತ್ಮ ಅಂತ ಹೇಳಿ ಸ್ನೇಹಿತರೆ. ಎಷ್ಟು ಅರ್ಥಗರ್ಭಿತವಾದ ಮಾತಲ್ವಾ?
ನಾವು ಮಾಡಿದ ಕೆಟ್ಟದು ಮತ್ತೆ ಒಳ್ಳೆಯದು ನಮಗಿಂತ ಹೆಚ್ಚಾಗಿ ಯಾರಿಗೂ ತಿಳಿದಿರ್ಲಿಕ್ಕೆ ಸಾಧ್ಯನೂ ಇಲ್ಲ. ಅದನ್ನ ನಾವು ಮುಚ್ಚಿಟ್ಟು ಜೀವನ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಮೇಲಿರುವ ಭಗವಂತ ಅದಕ್ಕೆ ಸಾಕ್ಷಿಯಾಗಿರ್ತಾನೆ. ಎಂದಿಗೂ ನಕಾರಾತ್ಮಕ ವಿಚಾರಗಳನ್ನ ನಮ್ಮ ಮನಸ್ಸಿನಲ್ಲಿಡುವ ಅನುಮತಿಯನ್ನ ನಾವ್ ಎಂದಿಗೂ ಕೊಡ್ಲೇಬಾರ್ದು. ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಇದು ಸಂಪೂರ್ಣವಾಗಿ ನಮ್ಮ ಆತ್ಮವಿಶ್ವಾಸವನ್ನ ನಾಶ ಮಾಡಿ ನಮ್ಮನ್ನ ಹೇಡಿಯಂತೆ ಬದುಕುವ ಹಾಗೆ ಮಾಡ್ಬಿಡತ್ತೆ. ಸಾಧನೆ ಎನ್ನುವುದು ಏನೂ ಅಲ್ಲ, ಅದು ಒಂದು ಸಾಧನೆ ಮಾಡಲಾಗದ ಒಬ್ಬ ವ್ಯಕ್ತಿಯ ಒಂದು ಸಂಘರ್ಷದ ಕಥೆಯಾಗಿರುತ್ತೆ ಅಷ್ಟೇ ಅಲ್ವಾ. ಹಾಗಾಗಿ ಯಾವಾಗ್ಲೂ ಸಾಧನೆಯನ್ನ ಮಾಡ್ಬೇಕು, ಸಂಘರ್ಷದ ಜೊತೆಗೆ ಮಾಡ್ತೀವಿ. ಸಂಘರ್ಷದ ಜೊತೆಗೆ ಸಾಧನೆ ಮಾಡಿದಾಗ ಅದರಲ್ಲಿ ನಮಗೆ ಗೆಲುವು ಸಿಕ್ಕಾಗ ಅದು ನಮ್ಮ ಸಾಧನೆ ಆಗಿರುತ್ತೆ. ಸೋಲಾದಾಗ ಅದು ಕೂಡ ನಮ್ಮ ಸಾಧನೆಯೇ ಆಗಿರುತ್ತೆ. ಯಾಕಂದ್ರೆ ಸಂಘರ್ಷ ಅನ್ನೋದು ಎರಡೂ ರೀತಿಯಲ್ಲೂ ಸಮಪ್ರಮಾಣವಾಗಿ ನಾವು ಪ್ರಯತ್ನದ ಹಾದಿಯಲ್ಲಿ ಪ್ರಮಾಣದಲ್ಲಿ ಫಲವನ್ನ ಕೊಟ್ಟಿರುತ್ತೆ. ಒಂದು ನಮಗೆ ಸಂತೋಷವನ್ನ ಕೊಟ್ರೆ ಇನ್ನೊಂದು ನಮಗೆ ಪಾಠವನ್ನ ಕೊಟ್ಟಿರುತ್ತೆ. ಎರಡೂ ಕೂಡ ನಮ್ಮ ಭವಿಷ್ಯಕ್ಕೆ, ನಮ್ಮ ಜೀವನಕ್ಕೆ ಉತ್ತಮವೇ ಅಲ್ವಾ. ಹಾಗಾಗಿ ಸ್ನೇಹಿತರೆ, ನಮ್ಮ ವಿರುದ್ಧ ಎಂಥದ್ದೇ ಒಂದು ಮೋಸದ ಸಂಚೆ ನಡೀತಾ ಇರ್ಲಿ, ಮಾತುಕತೆನೇ ನಡೀತಾ ಇರ್ಲಿ, ಖುಷಿಯಿಂದ ಅದನ್ನ ನಾವು ಕೇಳಿಸ್ಕೊಳ್ಬೇಕು, ನಂಬಿಕೆ ಇಡಬೇಕು. ಬಾಬಾನಲ್ಲಿ ನಂಬಿಕೆ ಇಟ್ಟು ಅದನ್ನ ಶರಣಾಗಿಸ್ಬೇಕು. ಸಮಯ ಅವರಿಗೆ ಒಳ್ಳೆಯ ಉತ್ತರವನ್ನೇ ಕೊಡುತ್ತೆ, ನಾವು ನಿಂತು ನೋಡುವ ಹಾಗೆ. ನಾವು ಎಲ್ಲಿಯವರೆಗೂ ನಮ್ಮ ವಶದಲ್ಲಿರ್ತೀವೋ ಆ ಭಗವಂತ ಕೂಡ ನಮ್ಮ ಗೆಲುವನ್ನ ಸೋಲಾಗ್ಸಲು ಸಾಧ್ಯವಿಲ್ಲಂತೆ ಸ್ನೇಹಿತರೆ. ಹಾಗಾಗಿ ಮೊದಲು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಅಂತರಂಗವನ್ನ ನಾವು ಮೊದಲು ಶುದ್ಧವಾಗಿಟ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಅಂತರಂಗದ ವಾಸವೇ ಆ ಭಗವಂತ ಆಗಿದ್ದಾರೆ ಅಲ್ವಾ, ಗುರುವಿನ ಅರಿವಿನ ರೂಪದಲ್ಲಿ. ಜನರು ಕೆಲವೊಮ್ಮೆ ನಮ್ಮ ಒಳ್ಳೆಯತನವನ್ನ ವೀಕ್ನೆಸ್ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ ಅಂದ್ರೆ ಅದು ಅವರ ಸಮಸ್ಯೆ ಆಗಿದೆ. ನಾವು ಒಂದು ಕನ್ನಡಿ ಇದ್ದಂತೆ, ನಮ್ಮ ಮೂಲಕ ಅವರನ್ನ ಅವರು ನೋಡ್ಕೊಳ್ತಾ ಇದ್ದಾರಷ್ಟೇ. ನಾವು ಒಂದು ಕನ್ನಡಿಯಾಗಿ ಇರೋಣ. ನಮ್ಮಂತಹ ಕನ್ನಡಿಯಲ್ಲಿ ಅವರು ತಮ್ಮ ಬಿಂಬವನ್ನ ನೋಡ್ಕೊಳ್ತಾ ಇದ್ದಾರೆ. ಒಳ್ಳೆಯವರು ಕೆಟ್ಟವರು ಅಂತೇಳಿ ಅವರೇ ನಿರ್ಧಾರ ಮಾಡ್ಕೊಳ್ತಾರೆ. ಹಾಗಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ. ಭಗವಂತನಲ್ಲಿ ಅವ್ರು ಮಾಡಿರುವ ನಿಂದನೆಗಳನ್ನ, ಹಿಂಸೆಗಳನ್ನ, ಅವಮಾನಗಳನ್ನ, ಬಾಬಾರವರಲ್ಲಿ ಅವರು ಮಾಡಿರುವ ನಿಂದನೆಗಳನ್ನ, ಕೊಟ್ಟಿರುವ ಹಿಂಸೆಗಳನ್ನ, ಅವಮಾನಗಳನ್ನ ಎಲ್ಲವನ್ನ ಅವರ ಪಾದಗಳಲ್ಲಿ ಶರಣಾಗ್ಸೋಣ. ಖಂಡಿತ ಅದಕ್ಕೆ ಉತ್ತರ ಮರಳಿ ಬಾಬಾರವರೇ ಕೊಡ್ತಾರೆ ಸ್ನೇಹಿತರೆ. ಸ್ವಲ್ಪ ತಾಳ್ಮೆಯಿಂದ, ಶಾಂತಿಯಿಂದ ನಾವು ಕಾದು ನೋಡ್ಬೇಕಷ್ಟೇ. ನಮ್ಮ ಕರ್ಮ ಯೋಗದಿಂದಲೇ ನಾವು ನಮ್ಮ ಜೀವಾತ್ಮದೊಂದಿಗೆ ಸೇರ್ತೀವಂತೆ. ಕರ್ಮ ಯೋಗವೇ ನಮ್ಮ ಆತ್ಮಜ್ಞಾನವನ್ನ ಜಾಗೃತ ಮಾಡುತ್ತಂತೆ. ಇದರಿಂದ ನಮ್ಮ ಈಗಿನ ವರ್ತಮಾನದ ಭವಿಷ್ಯವೇ ಅಲ್ಲ, ನಮ್ಮ ಮುಂದಿನ ಜನ್ಮದ ಭವಿಷ್ಯವೂ ಕೂಡ ಸುಂದರವಾಗಿರುತ್ತಂತೆ, ಉದ್ಧಾರವನ್ನ ಕಾಣತ್ತಂತೆ ಸ್ನೇಹಿತರೆ. ಕರ್ಮದಿಂದಲೇ ಭಗವಂತನ ಪ್ರಾಪ್ತಿ ಕೂಡ ನಮ್ಗಾಗತ್ತಂತೆ. ಕರ್ಮ ಯೋಗ ಕಲಿಸುತ್ತದೆ, ಕರ್ಮಕ್ಕಾಗಿ ಕರ್ಮ ಮಾಡುವುದನ್ನ ಕಲಿ ಅಂತ ಹೇಳಿ. ನಾವು ಫಲಾಪೇಕ್ಷೆಯನ್ನ ಹೊಂದದೆ ಕರ್ಮವನ್ನ ಮಾಡ್ಬೇಕಂತೆ. ಸರಿಯಾದ ಮೌಲ್ಯವನ್ನ ಭಗವಂತನಿಂದ ಮಾತ್ರ ಕೊಡಲು ಸಾಧ್ಯ. ಹಾಗಾಗಿ ಮನುಷ್ಯನಲ್ಲ. ಹಾಗಾಗಿ ಮನುಷ್ಯರ ಮೇಲೆ ಯಾವುದೇ ರೀತಿ ವಿಶ್ವಾಸ, ನಂಬಿಕೆ ಇಡೋದ್ ಬೇಡ, ಭಗವಂತನಲ್ಲೇ ಇಡೋಣ. ಅವರೇ ನಮ್ಮ ಪ್ರಾಮಾಣಿಕತನಕ್ಕೆ, ನಿಷ್ಠೆಗೆ, ಭಕ್ತಿಗೆ, ನಾವು ಮಾಡ್ತಾ ಇರೋ ಒಳ್ಳೆಯ ಕೆಲಸದ ಸೇವೆಗಳಿಗೆ, ಉದ್ದೇಶಗಳಿಗೆ ಅವರೇ ನಮಗೆ ಮೌಲ್ಯವನ್ನ ಕಟ್ಟಿಕೊಡ್ತಾರೆ ಸ್ನೇಹಿತರೆ. ಅದೇ ನಮ್ಮ ಭವಿಷ್ಯ ಬದುಕಾಗಿರತ್ತೆ. ಹಾಗಾಗಿ ನಾವು ಯಾರನ್ನೂ ಒಪ್ಪಿಸ್ಲಿಕ್ಕೋಸ್ಕರ ಏನನ್ನೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಆಗ ನಾವು ಗುರುವಿಗೆ ಮೆಚ್ಚುಗೆ ಆಗೋ ರೀತಿಯಲ್ಲಿ ನಡ್ಕೊಂಡ್ರೆ ಸಾಕು, ಅದರ ಮೌಲ್ಯವನ್ನ ಒಬ್ಬ ಗುರು ಮಾತ್ರ ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ಕರ್ಮ ಉದ್ದೇಶ ಚೆನ್ನಾಗಿದ್ದು ಹಾಗೆ ನಮ್ಮ ನಿಯತ್ತು ಚೆನ್ನಾಗಿದ್ರೆ ನಾವು ನೀಡುವ ಒಂದು ಲೋಟ ನೀರು ಸಹ ಭಗವಂತನಿಗೆ ಪ್ರೀತಿಯಾಗತ್ತಂತೆ. ಅದೇ ತೋರಿಕೆಗಾಗಿ ನಾವು ಸಾವಿರದಷ್ಟು ಭಕ್ಷ್ಯಗಳನ್ನ ಭಗವಂತನ ಎದುರಿಗಿಟ್ರು ಕೂಡ ಅದಕ್ಕೆ ಯಾವುದೇ ರೀತಿ ಫಲ ಸಿಗೋ. ಜೀವನದಲ್ಲಿ ಈ ಗುರುವಿನಷ್ಟು ಬುದ್ಧಿ ಹೇಳೋರು ಯಾರು ಸಿಗ್ತಾರೆ? ನಮ್ಮ ಪಾಪಗಳನ್ನ ಕರ್ಮಗಳನ್ನ ನಾನೇ ಭರಿಸ್ತೀನಿ, ನಿಮ್ಮ ಜೀವನವನ್ನ ಉತ್ತಮವಾಗಿಸ್ತೀನಿ ಅಂತ ಹೇಳೋರು ಯಾರಿದ್ದಾರೆ? ಜೀವನದಲ್ಲಿ ಯಾರೇ ಇದ್ರು ಯಾರೇ ನಮ್ಗೆ ಸಿಕ್ಕರು ಒಂದು ಸಮಾಧಾನ ಹೇಳಿ ಹೋಗ್ಬಿಡ್ತಾರಷ್ಟೇ. ಆದ್ರೆ ಭಗವಂತನ ನಿರ್ಧಾರದ ಮೇಲೆ ಎಂದಿಗೂ ಅನುಮಾನ ಪಡಬೇಡ್ರಿ. ಏನಾದ್ರೂ ಶಿಕ್ಷೆ ಸಿಗ್ತಾ ಇದೆ ಅಂದ್ರೆ ನಮ್ಮಿಂದಲೂ ಯಾವ್ದಾದ್ರೂ ಒಂದು ತಪ್ಪು ಖಂಡಿತ ಆಗಿರುತ್ತೆ ಇರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕು. ಅದೇ ನಾವು ಸರಿಯಾಗಿದ್ರೆ, ಅದೇ ನಾವು ಸರಿಯಾಗಿದ್ದೀವಿ, ಸರಿಯಾಗಿ ನಡೀತಾ ಇದೀವಿ ಅಂದ್ರೆ ನಾವು ಸರಿ ಅಂತ ಹೇಳಿ ಹೇಳಿಕೊಂಡು ತಿರುಗಾಡುವ ಅವಶ್ಯಕತೆಯೇ ಇರೋದಿಲ್ಲ. ಸರಿಯಾಗಿದ್ರೆ ಸಾಕು, ಅದಕ್ಕೆ ಸಾಕ್ಷಿಯಾಗಿ ಸಮಯ ನಿಲ್ಲತ್ತೆ. ನಾವು ನಮ್ಮ ಕಷ್ಟವನ್ನ ಹೇಳ್ಕೊಳ್ಬೇಕು ಅಂತ ಇದೀವಿ, ಮನಃ ತುಂಬಿ ಅಳ್ಬೇಕು ಅಂತ ಇದೀವಿ, ಸಮಾಧಾನ ಮಾಡ್ಕೊಳ್ಬೇಕು ಅಂತ ಇದೀವಿ ಅಂದ್ರೆ ಅದು ನಮ್ಮ ಬಾಬಾನ ಒಂದು ಸನ್ನಿಧಾನವಾಗಿರುತ್ತೆ. ಅವರು ಮತ್ತೆ ನಾವು ಇಬ್ಬರೇ ಇರ್ಬೇಕು. ಆ ಜಾಗದಲ್ಲಿ ಮಾತ್ರ ನಮಗೆ ಸಮಾಧಾನ ಸಿಗೋದು. ಆ ಸಮಾಧಾನಕ್ಕೆ ಪರಿಹಾರ ಕೂಡ ನಮಗೆ ಅಲ್ಲೇ ಸಿಗತ್ತೆ ಸ್ನೇಹಿತರೆ. ನೀವು ಬಾಬಾನಲ್ಲಿ ನಿಷ್ಠೆಯಿಂದ ಪ್ರಾರ್ಥನೆಯನ್ನ ಮಾಡ್ರಿ. ಖಂಡಿತ ಅವರೊಬ್ಬರೇ ಇದ್ದಾಗ ಅವರ ಕಣ್ಣುಗಳನ್ನ ನೋಡ್ರಿ, ಅವರ ಕಣ್ಣುಗಳಲ್ಲೇ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ನಾನ್ ನಿನ್ ಜೊತೆಗಿದ್ದೀನಿ ಅನ್ನುವ ಸನ್ನೆಗಳನ್ನ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆಗಾಗ ನೀವು ಅವರ ಫೋಟೋವನ್ನ ಗಮನಿಸ್ರಿ. ಅವರ ಭಾವ ಒಂದೊಂದು ದಿನ ಒಂದೊಂದು ರೀತಿಯಾಗಿ ನಮಗೆ ಸೂಚನೆಗಳನ್ನ ಕೊಡ್ತಾ ಇರುತ್ತೆ. ಇದರ ಅನುಭವ ಕೂಡ ನಮ್ಗೆ ಆಗಾಗ ಆಗ್ತಾ ಇದೆ ಅಲ್ವಾ? ನಮ್ಮ ಸಮಸ್ಯೆಗಳನ್ನ ಬಾಬಾನ್ ಬಿಟ್ಟು ಬೇರೆ ಯಾರು ಕೇಳಿಸ್ಕೊಳ್ಬಾರ್ದು. ಅಂತಹ ಪ್ರಾರ್ಥನೆಯನ್ನ ನಾವು ಬಾಬಾರವರೆದುರಿಗೆ ಮಾತ್ರ ಮಾತ್ರ ಒಂಟಿಯಾಗಿ ಕುಳಿತು ನಾವು ಮಾತಾಡ್ಬೇಕು ಸ್ನೇಹಿತರೆ. ಅಲ್ಲಿ ಬಾಬಾ ಮತ್ತೆ ನಾವು ಇಬ್ಬರೇ ಇರ್ಬೇಕು. ಅಂತಹ ಸಮಯವನ್ನ ನಾವು ಸೃಷ್ಟಿ ಮಾಡ್ಕೊಳ್ಬೇಕು. ಒಮ್ಮೆ ಬಾಬಾರವರನ್ನ ಪ್ರಾರ್ಥಿಸ್ತಾ ಇದೀವಿ, ಪೂಜಿಸ್ತಾ ಇದೀವಿ, ಕೊಡ್ಲಿಕ್ಕೆ ಬಾಬಾ ಯಾಕೆ ಸತಾಯಿಸ್ತಾ ಇದ್ದಾರೆ, ಕಾಯಿಸ್ತಾ ಇದ್ದಾರೆ ಅಂದ್ರೆ ಸಮಯ ಬಂದಾಗ ಸಂಭಾಳಿಸದಷ್ಟು ಅಸಾಧ್ಯ ಜೀವನವನ್ನ, ಒಳ್ಳೆಯ ಜೀವನವನ್ನ ಬಾಬಾ ಕೊಟ್ಟೇ ಕೊಡ್ತಾರೆ. ಅನುಮಾನ ಅನ್ನುವುದು ಮನಸ್ಸಿನ ಒಂದು ಕಲ್ಪನೆಯಾಗಿದೆ, ಆದರೆ ಅನುಭವ ಜೀವನದ ಒಂದು ಪಾಠವಾಗಿದೆ. ನಿಜವಾದ ಸಂತೋಷ ಯಾವಾಗ ಸಿಗುತ್ತೆ ಅಂದ್ರೆ ನಾವು ಮಾಡುವುದಕ್ಕೂ ಹೇಳುವುದಕ್ಕೂ ತಿಳಿದುಕೊಳ್ಳುವುದಕ್ಕೂ ಇದ್ದಾಗ ಸಿಗತ್ತೆ. ಜೀವನದಲ್ಲಿ ಎಂದಿಗೂ ನಿರಾಶರಾಗಬೇಡಿ. ಕೆಲವೊಮ್ಮೆ ನಮ್ಮ ಸಮಯ ಕೆಟ್ಟದಾಗಿರ್ಬೋದು, ಆದ್ರೆ ನಾವಲ್ಲ ಅಲ್ವಾ? ಎಣ್ಣೆ ಮುಗಿದ ನಂತರ ದೀಪ ಆರಿ ಹೋಗುತ್ತದೆ ನಿಜ. ಅದೇ ತರಹ ಕರ್ಮ ಕ್ಷೀಣಿಸಿದಾಗ ಭಾಗ್ಯವೂ ನಷ್ಟವಾಗುತ್ತೆ. ರಾಜನಂತೆ ಬಾಳ್ಬೇಕು ಅಂತ ಹೇಳಿ ಆಸೆ ಪಡ್ತಾ ಇದೀವಿ ಅಂದ್ಮೇಲೆ ಗುಲಾಮನಂತೆ ಕೆಲಸ ಮಾಡ್ಲೇಬೇಕಾಗತ್ತೆ. ಭಗವಂತನ ಆಶೀರ್ವಾದವನ್ನ ಪಡ್ಕೊಳ್ಳೇಬೇಕು ಅಂದ್ರೆ ಒಳ್ಳೆಯ ಉದ್ದೇಶದ ಕರ್ಮಗಳು ನಮ್ಮಿಂದ ಆಗ್ಲೇಬೇಕಾಗತ್ತೆ. ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ನಮ್ಮ ಕನಸು ಎಷ್ಟು ದೊಡ್ಡದಿರುತ್ತೋ ಸಂಘರ್ಷ ಕೂಡ ಜೀವನದಲ್ಲಿ ಅಷ್ಟೇ ಕಠಿಣವಾಗಿರುತ್ತೆ. ಆಧ್ಯಾತ್ಮಿಕ ಸಾಧನೆಯಲ್ಲಾಗಿರ್ಬೋದು, ಭೌತಿಕ ಸಾಧನೆಯಲ್ಲಾಗಿರ್ಬೋದು, ಭಗವಂತನನ್ನ ಪಡೀಲಿಕ್ಕೂ ಸಹ ನಾವು ಶ್ರಮ ಪಡ್ಲೇಬೇಕು, ಹಾಗೆ ಸಂಘರ್ಷವನ್ನ ಮಾಡ್ಲೇಬೇಕು. ಹಾಗೆ ನಮ್ಮ ಜೀವನದಲ್ಲಿ ನಾವು ಲೌಕಿಕ ವಸ್ತುಗಳನ್ನ ಪಡಿಲೇಬೇಕು ಅಂದ್ರೂ ಕೂಡ ನಾವು ಜೀವನದಲ್ಲಿ ಸುಖ ಪಡ್ಲಿಕ್ಕೋಸ್ಕರ ಕೆಲವು ವಸ್ತುಗಳನ್ನ, ಕೆಲವು ಜನರನ್ನ ಪಡ್ಕೊಳ್ಳೇಬೇಕು ಅಂದಾಗೂ ಕೂಡ ಸಂಘರ್ಷವನ್ನ ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಯಾವುದು ಉತ್ತಮ, ಯಾವುದು ಅತ್ಯುತ್ತಮ, ಯಾವುದು ಉತ್ತಮವಾಗಿಲ್ಲ ಅಂತೇಳಿ ನಾವು ಅರ್ಥ ಮಾಡಿಕೊಂಡು ಜೀವನ ಮಾಡಿದಾಗ ಖಂಡಿತ ನಮ್ಮ ಭವಿಷ್ಯ ಉತ್ತಮವಾಗಿರುತ್ತೆ ಸ್ನೇಹಿತರೆ. ಅದರ ಫಲವನ್ನ ಕೂಡ ನಾವು ಜೀವನದಲ್ಲಿ ಭವಿಷ್ಯದಲ್ಲಿ ಅನುಭವಿಸ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.